ಈ ಡೈಲಾಗ್ ಗಳನ್ನ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಬಹಳಷ್ಟು ಖುಷಿ ಅನಿಸ್ತಾ ಇದೆ ನಮಗೆ. ಈ ಅವಲಕ್ಕಿ ಪವಲಕ್ಕಿ ಕಾಂಚನ ಮಿನಿ ಮಿನಿ ಡಾಮ್ ಡೂಮ್ ಕಟಾರ ಅನ್ನುವಂಥದ್ದು ಇದೆಯಲ್ಲ, ಅದರ ಜೊತೆಗೆ ಈ brother from another mother but not a father same ಅನ್ನುವಂಥದ್ದು. ಸೊ ಇದು ಕೂಡ ಒಂದ್ ಕಡೆ ಗಮನಿಸ್ತಾ ಹೋದಾಗ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಾ ಇರುವಂಥದ್ದು ಈ ಡೈಲಾಗು. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀಣ ಮೀಣ ಅನ್ನುವಂಥದ್ದು ಇದೆಯಲ್ಲ, ನೋಡ್ತಾ ಇದ್ರೆ ಒಂದು ಕಡೆ ಈ ಫಸ್ಟ್ಗೆ ಟ್ರೈಲರ್ ಓಪನ್ ಆಗ್ತಾ ಇದ್ದ ಹಾಗೆ ಈ ಡೈಲಾಗ್ ಬರುತ್ತೆ. ಸಿಕ್ಕಾಪಟ್ಟೆ ಜನ ಒಂದು ಕಡೆ ಹೋಪನ್ನ ಇಟ್ಕೊಂಡಿದ್ರು, ಏನ್ರಿ ಇದು ಬಹಳ ಅದ್ಭುತವಾಗಿ ಹೇಳ್ತಾರಲ್ರಿ, ಎಲ್ಲೋದ್ರು ಬರ್ತಿದ್ಯಾ, ಏನ್ ನಿನ್ ಪ್ರಾಬ್ಲಮ್, Devil the devil, ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ ಸ್ವಾಮಿ, ಬರ್ತಾ ಇದ್ದೀನಿ ಚಿನ್ನ, ನಾನು ಬರ್ತಾ ಇದ್ದೀನಿ. ಸೊ ಈ ಡೆವಿಲ್ ಟ್ರೇಲರ್ ಅಲ್ಲಿ ಬಂದಿರೋ ಕಡೆ ಗಮನಿಸ್ತಾ ಹೋದ್ರೆ ದಾಸನ ಮಾಸ್ ಡೈಲಾಗ್ಗಳಿಗೆ ಅಭಿಮಾನಿಗಳು ಫಿದಾ ಆಗೋಗ್ಬಿಟ್ಟಿದ್ದಾರೆ. ಫಿದಾ ಅಂತಂದ್ರೇನು, ಅಬ್ಬಬ್ಬಬ್ಬಬ್ಬ, ನಾವು ದಾಸನನ್ನ ಒಂದು ಕಡೆ ಇಷ್ಟು ದಿನಗಳ ಕಾಲ ಯಾವ ರೀತಿಯಾಗಿ ನೋಡ್ತಾ ಇದೀವಿ, ಅದರ ಲೆವೆಲೇ ಚೇಂಜ್ ಆಗೋಗ್ಬಿಟ್ಟಿದೆ, ಅದರ ಗತ್ತೆ ಚೇಂಜ್ ಆಗೋಗ್ಬಿಟ್ಟಿದೆ. ಏನ್ರಿ ಇದು ಡೈಲಾಗು, ಏನ್ ಕತೆ? ಈಗ ಈ ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯೋದಿಲ್ಲ ಅನ್ನುವಂಥದ್ದು ಇದೀಗ ಟ್ರೇಲರ್ ಮೂಲಕ ಮತ್ತೊಮ್ಮೆ ಸಾಬೀತಾಗಿರುವಂಥದ್ದು. ಸೊ ಅದಕ್ಕಲ್ಲೇ ಹೇಳ್ತಾ ಇರುವಂಥದ್ದು, ನಾನು ಬರ್ತಾ ಇದ್ದೀನಿ ಚಿನ್ನ, ವೇಟ್ ಅಂಡ್ ಸಿ, ಬರ್ತಾ ಇದ್ದೀನಿ. ಥಿಯೇಟರ್ ಅಲ್ಲಂತೂ ಧೂಳು ಪಟಾಕಿ ಗುರು, ಒಂದು ಕಡೆ ಹಬ್ಬದ ವಾತಾವರಣ ಕೇಳಂಗೆ ಇಲ್ಲ, ಅಷ್ಟರ ಮಟ್ಟಿಗೆ ಇರುತ್ತೆ. ಎಸ್, ಅಭಿಮಾನಿಗಳು ಕೂಡ ಒಂದ್ ಕಡೆ ಕರೆಯಲ್ಲಿ ರೆಡಿ ಇದ್ದಾರೆ. ಸೊ ಬಹಳಷ್ಟು ಜನ ಕರೆ ಮಾಡುವಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಬಟ್ ಸಾಕಷ್ಟು ಜನರು ಒಂದಿಷ್ಟು ಬ್ಯುಸಿ ಅಂತ ಬರ್ತಾ ಇರುತ್ತೆ ಲೈನ್, ಯಾಕಂದ್ರೆ ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು. ಯತೀಶ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹಾಯ್ ಯತೀಶ್ ಅವರೇ,
ಸರ್ ಹೇಳಿ.
ಸರ್ ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ಏನ್ ಸೂಪರ್ ಸರ್. ಏನ್ ಸರ್ ಡೆವಿಲ್ ಟ್ರೇಲರು ನೋಡಿದ್ರಾ?
ಸರ್ ದಾಸ್ ಅಂದ್ರೆ ಸುಮ್ಮನೆ ಸರ್.
ಹೌದಲ್ವಾ?
ಮತ್ತೆ ಬ್ರ್ಯಾಂಡ್ ಸರ್ ಅದು.
ಹ್ಮ್ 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 ಹೇಗಿತ್ತು ಆ ಡೈಲಾಗು, ಆ ಕದರು, ಟ್ರೇಲರ್ ನೋಡಿದಂತ ಸಂದರ್ಭದಲ್ಲಿ ಏನ್ ಅನಿಸ್ತು ಫಸ್ಟ್ ಆಫ್ ಆಲ್ ನಿಮ್ಗೆ?
ಸರ್ ಖೇಲ್ ಖತಂ ನಾಟಕ್ ಬಂದ್ ಚಿಂದಿ ಚಿಂದಿ ಚಿತ್ರಾನ್ನ 11ನೇ ತಾರೀಕು ಥಿಯೇಟ್ರು.
ಹ್ಮ್ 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 ಹ್ಮ್
11ನೇ ತಾರೀಕು ಬರ್ತೀನಿ ಚಿನ್ನ.
ಹ್ಮ್ ಸೊ ಈಗ ಅಲ್ಲಿ ಆ ಸಿನಿಮಾದಲ್ಲಿ ಇರುವಂತ ಒಂದಿಷ್ಟು ಡೈಲಾಗ್ ಆಗಿರ್ಬೋದು, ಈ ಟ್ರೇಲರ್ ನಲ್ಲಿ ಇರುವಂತಹ ಡೈಲಾಗ್ ಗಳಾಗಿರ್ಬೋದು, ಒಂದು ಕಡೆ ಗಮನಿಸ್ತಾ ಹೋದ್ರೆ ಈಗ ಎಲ್ಲರೂ ಕೂಡ ಅಭಿಮಾನಿಗಳು ಬೈಪಾಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹೌದು.
ಹೌದು, ಈ ಒಂದೆರಡು ಮೂರು ಡೈಲಾಗ್ ಹೇಳ್ಬೋದಾ?
ಯಾವ ಡೈಲಾಗ್ ಹೇಳ್ಬೇಕು ಹೇಳಿ ಸರ್ ನಮ್ಮ ಬಾಸ್ದು?
ಇವಾಗ ಡೆವಿಲ್ ಸಿನಿಮಾದಲ್ಲಿ ಈಗ ಟ್ರೇಲರ್ ನಲ್ಲಿ ಇರುವಂತ ಡೈಲಾಗ್ ಗಳನ್ನ ಹೇಳಿ ನೋಡೋಣ ಒಂದ್ಸಾರಿ.
ಇನ್ನೊಂದು ಅವಲಕ್ಕಿ ಪವಲಕ್ಕಿ.
ಹ್ಮ್ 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 ಹ್ಮ್
ಸರ್
ಹೇಳಿ.
11ನೇ ತಾರೀಕು ಥಿಯೇಟ್ರ್ ಧೂಳು ಎಬ್ರಿಸ್ತೀವಿ ನೋಡ್ತೀರಿ ಸರ್.
ಹ್ಮ್ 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 ಬರ್ತಾ ಇದ್ದೀನಿ ಚಿನ್ನ.
ಬಂದೆ ಚಿನ್ನ. ಸರ್, ಬ್ರದರ್ ಮಾತಾಡ್ತಾ ಇರೋದು ರಾಕೇಶ್ ಅಂತ.
ಹಾ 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 ಹಾ.
ಒಂದು ಗಂಟೆಗೆ 5 ಲಕ್ಷ ವಿವರಣೆ ಮಾಡಿದ್ದೆ ಅಂತಂದ್ರೆ ಇನ್ನು ಅವತ್ತಿನ ದಿವಸ ಹೆಂಗಿರುತ್ತೆ ಹೇಳಿ ಸರ್ ಇದು?
ಹಬ್ಬದ ವಾತಾವರಣ.
ಒಂದು ಗಂಟೆಗೆ 5 ಲಕ್ಷ ಅಂತಂದ್ರೆ ಅದು ಹುಡುಗಾಟದ ಮಾತಲ್ಲ ಸರ್ ಅದು. ಎಲ್ಲರೂ ಮೊಬೈಲ್ ಇಟ್ಕೊಂಡು ಸುಮ್ಮನೆ ಸುಮ್ಮನೆ ಯಾರು ಕುತ್ಕೊಳಲ್ಲ ಅದಕ್ಕೋಸ್ಕರ ನೋಡೋಕ್ಕೋಸ್ಕರ.
ಸೋಷಿಯಲ್ ಮೀಡಿಯಾನೇ ಒಂದ್ ರೀತಿಯಾಗಿ ಶೇಕ್ ಆಗೋಗ್ಬಿಟ್ಟಿದೆ ಇಲ್ಲಿ ರಾಕೇಶ್.
ಹ್ಞೂ ಸರ್, ಬಾಕ್ಸ್ ಆಫೀಸ್ ಧೂಳು ಸರ್.
ಹ್ಮ್ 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 ಅಂದ್ರೆ ಸ್ಯಾಂಡ್ಲ್ವುಡ್ ನಲ್ಲಿ ಮತ್ತೊಮ್ಮೆ ಹಿಟ್ಟು ಈಗ.
ಹಾಗಾಗಿ ನಮಗೆ ಭಾರಿ ಖುಷಿ ಆಯ್ತು ಸರ್. ಹ್ಞೂ ಸರ್, ನಮಗೆ ಇನ್ನೂ ಭಾರಿ ಖುಷಿ ಆಯ್ತು. ಬಟ್ ಅವರು ಬಂದಿದ್ರೆ ಈಚೆಗೆ ಇದ್ದಿದ್ರೆ ಇನ್ನೂ ಧೂಳು ಸರ್ ಫಿಲಮ್ ಹಿಟ್ಟಾಗೋರು.
ಹ್ಮ್ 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 ಅವತ್ತೇನಾದ್ರೂ ದೇವರ ಆಶೀರ್ವಾದದಿಂದ ಪೆರಲ್ ಮೇಲೆ ಏನಾದ್ರೂ ಹೊರಗಡೆ ಬಂದ್ರೆ ಅವತ್ತಿನ ಹಬ್ಬದ ವಾತಾವರಣನೇ ಬೇರೆ ಇರುತ್ತೆ ಬಿಡಿ.
ಹಬ್ಬ ಹೌದು ಹೌದು ಸರ್, ಖಂಡಿತ ಖಂಡಿತ ಸರ್.
ಹ್ಮ್ ಹ್ಮ್ ಹ್ಮ್
ಸರ್ ಯಾರು ಬಿಡ್ಲಿ ಬಿಡ್ಲಿ, ನಾವೆಲ್ಲ ಒರಿಯನ್ ಮಾಲ್ ಹತ್ರ ಹೋಗಿ ಆ ಕುರ್ಚಿ ಮೇಲೆ ಕೂತ್ಕೊಂಡು ಫೋಟೋ ತೆಗ್ಸ್ಕೊಂಡು ಬಂದಾಗಿದೆ.
ಹ್ಮ್ ಓರಿಯನ್ ಮಾಲ್ಗೆ ಹೋಗಿದ್ರಿ ಹಂಗಂದ್ರೆ?
ಫಿಲಮ್ ನೋಡೋದು, ಹ್ಞೂ ಸರ್, ಫಿಲಮ್ ನೋಡೋದು ಒಂದೇ ಬಾಕಿ ಸರ್ ಇರೋದು.
ಹ್ಮ್ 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 ಹ್ಮ್
ಹಂಗಾಗಿ 11ನೇ ತಾರೀಕು ಕಾಯ್ತಾ ಇದೀವಿ ಸರ್.
ಅದಕ್ಕೆ ಹೇಳ್ತಾರಲ್ವಾ, ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯೋದಿಲ್ಲ ಅಂತ.
ಹೌದು ಹೌದು ಹೌದು, ಬರ್ತಾ ಇದೀನಿ ಚಿನ್ನ ಆದಷ್ಟು ಬೇಗ.
ಹ್ಮ್ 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 ಓಕೆ, thank you Rakesh ಕರೆ ಮಾಡಿದ್ದಕ್ಕೆ.
Thank you sir, thank you.
Yes, Darshan ಅಭಿಮಾನಿಗಳು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕರೆ ಮಾಡ್ತಾನೆ ಇದ್ದಾರೆ. ಯಾಕಂದ್ರೆ ಅಷ್ಟೊಂದು ಅಭಿಮಾನ ರೀ. ದರ್ಶನ್ ಅವರ ಒಂದಿಷ್ಟು ಟ್ರೈಲರ್ ರಿಲೀಸ್ ಆಗ್ತಿದ್ದ ಹಾಗೆ ಆ ಸಿನಿಮಾದಲ್ಲಿರುವಂತಹ ಒಂದಿಷ್ಟು ಡೈಲಾಗ್ಗಳಾಗಿರ್ಬೋದು, ಟ್ರೈಲರ್ ನಲ್ಲಿ ಇರುವಂತಹ ಒಂದಿಷ್ಟು ಮ್ಯೂಸಿಕ್ ಆಗಿರ್ಬೋದು, ಅಂತಂದ್ರೆ ದರ್ಶನ್ ಅವರ ಯಾವ ರೂಪವನ್ನ ನೋಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ರಚನಾ ಅವರು ಹೇಳ್ತಾರೆ ಒಂದು ಡೈಲಾಗು, ಏನು ಯಾವ ರೂಪ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ನೀನು ಯಾವ ವೇಷ ಅನ್ನೋದೇ ಗೊತ್ತಾಗ್ತಾ ಇಲ್ಲಲ್ಲ ಗುರು ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡ. ಅಭಿಮಾನಿಗಳು ಅಂದ್ರೆ ಆ ರೀತಿಯಾಗಿ ಅಭಿಮಾನವನ್ನ ಎತ್ತಿ ತೋರಿಸ್ತಾ ಇರುವಂತದ್ದು. ದರ್ಶನ್ ಅವರ ಸಿನಿಮಾ ಅಂತಂದ್ರೆ ಸಾಕು, ಒಂದು ಕಡೆ ಧೂಳಿ ಪಟಾರಿ. ಅವತ್ತಿನ ಹಬ್ಬದ ವಾತಾವರಣನ ಬೇರೆ ಇರುತ್ತೆ, ಅವತ್ತಿನ ಕ್ರೇಜೇ ಬೇರೆ ಇರುತ್ತೆ. ಬರೀ ಇದು ಟ್ರೇಲರ್ ರಿಲೀಸ್ ಆಗಿದ್ದಕ್ಕೆ ಒಂದು ಗಂಟೆಯಲ್ಲಿ 5 ಲಕ್ಷ 6 ಲಕ್ಷ ಮಿಲಿಯನ್ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗ್ತಾ ಇದೆ ಅಂತಂದ್ರೆ ಅವತ್ತು ಒಂದು ಕಡೆ ಸಿನಿಮಾ ರಿಲೀಸ್ ಆದಂತ ಸಂದರ್ಭದಲ್ಲಿ ಯಾವ ರೀತಿ ಆಗಿರ್ಬೋದು, ಸೊ ಥಿಯೇಟರ್ನಲ್ಲಿ ಯಾವ ರೀತಿ ಆಗಿರ್ಬೋದು ಅಂತಂದ್ರೆ ಒಂದು ಮನವಿ ಏನಪ್ಪಾ ಅಂತಂದ್ರೆ ಅಭಿಮಾನಿಗಳಲ್ಲಿ ನೋಡಿ, ಅವತ್ತಿನ ದಿನ ಅಂತಂತೂ ಸಿಕ್ಕಾಪಟ್ಟೆ ಶಾಂತ ರೀತಿಯಾಗಿ ವರ್ತಿಸಬೇಕು. ಅದರ ಜೊತೆಗೆ ದರ್ಶನ್ ಅವರ ಸಿನಿಮಾವನ್ನ ಗೆಲ್ಲಿಸಬೇಕಾಗಿದೆ. ದರ್ಶನ್ ಅವರ ಸಿನಿಮಾ ಗೆಲ್ಲಿಸಬೇಕಾಗಿರುವಂತದ್ದು ಒಂದು ನಮಗೆ ಏನಪ್ಪಾ ಅಂತಂದ್ರೆ ಖುಷಿ ವಿಚಾರ ಅಂತಂದ್ರೆ ಈ ಸಿನಿಮಾವನ್ನ ಗಮನಿಸ್ತಾ ಇದ್ದೀವಿ ಅಂತಂದ್ರೆ ದರ್ಶನ್ ಅಭಿಮಾನಿಗಳು ಯಾವ ರೀತಿ ಆಗಿರ್ಬೇಕು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದು ರೀತಿ ಗಮನಿಸಬೇಕಾಗಿದೆ. ಸೊ ಎಸ್, ಮತ್ತೊಬ್ರು ಕರೆ ಇದರಲ್ಲಿ ಇದಾರಂತೆ. ಹಲೋ
ಹಲೋ ಸರ್, ನಮಸ್ತೆ.
ಸರ್, ನಮಸ್ತೆ, ಹೇಗಿದ್ದೀರಾ?
ನಾನು ಸೂಪರ್ ಸರ್, ನೀವು ಹೇಗಿದ್ದೀರಿ?
ಸೂಪರ್. ಮುತ್ತುರಾಜ್ ಅವರೇ, ಏನ್ ಕತೆ, ಹೇಗಿದೆ ಟ್ರೇಲರು, ಗಮನಿಸ್ತಿದ್ರಾ?
ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ ಚಿನ್ನ, ಬೇಗ ಬರ್ತೀನಿ.
ಹ್ಮ್ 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 ನಿಜ ಹೇಳಿ, ಎಷ್ಟ್ ಸಾರಿ ನೋಡಿದ್ರಿ ಟ್ರೇಲರ್ನ ಈಗ ಬೆಳಗ್ಗೆಯಿಂದ ನೀವು?
ಬರ್ತಾರೆ ಸರ್, ಹೊರಗೆ ಬರ್ತಾರೆ ಸರ್. ನಾನು ವೇಟ್ ಮಾಡ್ತಾ ಇದ್ದೆ ಸ್ಟಾರ್ಟಿಂಗ್ಗೆ.
ಹ್ಮ್ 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 ಹೇಗಿದೆ ಟ್ರೈಲರು?
ಏ ಚಿಂದಿ ಸರ್, ಸೂಪರ್, ಮಸ್ತು.
ಹ್ಮ್ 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 ಯಾವ ಶೇಡು ನಿಮ್ಗೆ ಚೆನ್ನಾಗಿ ಅನಿಸ್ತು ಅಂತ ಅಲ್ಲಿ?
ಹಬ್ಬ ಹಬ್ಬ. ಏನ್ ಸರ್? ಸರ್, ಈಗ ಏನ್ ಗೊತ್ತಾ,
ಆ ದರ್ಶನ್ ಅವರ ಯಾವ ಲುಕ್ ನಿಮ್ಗೆ ತುಂಬಾ ಇಷ್ಟ ಆಯ್ತು ಅಂತ?
ಇವಾಗ ಏನ್ ಹಿಂದಕ್ಕೆಲ್ಲ ಏನ್ ಮಾಡ್ಕೊಂಡ್ ಬಂದಿದ್ದಾರೆ ಮೂವೀಸು, ಇದು ಡಿಫ್ರೆಂಟ್ ಆಗಿದೆ ಸರ್. ಮ್ಯೂಸಿಕ್ ವೈಸು, ಅವ್ರದ್ದು ಹೇರ್ ಸ್ಟೈಲು, ಕಾಸ್ಟ್ಯೂಮು, ಡಿಸೈನು, ಮತ್ತೆ ಈ ಸ್ಟೈಲೇ ಒಂದು ಡಿಫ್ರೆಂಟ್ ಇದೆ ಸರ್, ಚೆನ್ನಾಗಿದೆ.
ಹ್ಮ್ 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 ಹೌದೌದು ಹೌದು,
ಹಾಂ,
ಅಂದ್ರೆ ಬಹಳ ಅದ್ಭುತವಾಗಿದೆ.
ಹೌದು.
ಹಾ, ಅದಕ್ಕೆ ಹೇಳ್ತಾರಲ್ವಾ, ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯೋದಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಸಾಬೀತ್ ಮಾಡ್ಬಿಟ್ರು.
ಹೌದು ಹೌದು, ಬರ್ತಾರೆ ಸರ್ ಇಲ್ಲಿ.
ಸೊ 11ನೇ ತಾರೀಕು ಯಾವ ರೀತಿಯಾಗಿರುತ್ತೆ ಅಂತ ಹಬ್ಬದ ವಾತಾವರಣ?
ಏ ನೀವು ನೋಡಿ ಸರ್, ಇವಾಗಲೇ ಶೇಕ್ ಆಗ್ತಿದೆ ಸೋಷಿಯಲ್ ಮೀಡಿಯಾನೇ, ನಿಮ್ಗೆ ಗೊತ್ತಾಗ್ತಿದೆ ಅನ್ಸುತ್ತೆ. ಯೂಟ್ಯೂಬಲ್ಲೇ ಮತ್ತೆ ಟ್ರೆಂಡಿಂಗ್ ಅಲ್ಲಿ ಇದೆ.
ಹ್ಮ್ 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 ಹೌದು,
ನಾವು
ಸಿಕ್ಕಾಪಟ್ಟೆ ಹೈಪ್ ಆಗ್ತಾ ಇದೆ ನೋಡಿ. ಒಂದು ಗಂಟೆಯಲ್ಲಿ ಸರಿಸುಮಾರು 6ರಿಂದ 7 ಲಕ್ಷವರೆಗೂ ವ್ಯೂಸ್ ಅಂತಂದ್ರೆ ಇಡೀ ಸೋಷಿಯಲ್ ಮೀಡಿಯಾನೇ ಶೇಕ್ ಆಗ್ತಾ ಇದೆ ಇದೀಗ.
ಹೌದು ಹೌದು ಹೌದು, ಅಷ್ಟು ಸುಲಭವಾಗಿ ನಾವು ನಮ್ಮ ಬಾಸ್ನ ಬಿಟ್ಕೊಡಲ್ಲ ಸರ್.
ಅದಕ್ಕೆ ಹೇಳೋದಲ್ವಾ ಅಭಿಮಾನ ಅನ್ನುವಂಥದ್ದು.
ಯಾರು ಏನೇ ಅನ್ಕೊಳ್ಳಿ, ಏನೇ ಆದ್ರು ಅದು ಆಗಿರೋದೊಂದು ಬೇರೆ, ಬಟ್ ಸಿನಿಮಾ ಅವರು ಅಂತ ಬಂದಾಗ, ವ್ಯಕ್ತಿ ಅಂತ ಬಂದ ನಾವು ಅವ್ರನ್ನ ಬಿಟ್ಕೊಡೋ ಮಾತೇ ಇಲ್ಲ.
ಹ್ಮ್ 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 ಹ್ಮ್
ಹಾಗಂತ ನಾವು ಬೇರೆಯವ್ರನ್ನ ದ್ವೇಷ ಮಾಡಲ್ಲ ಸರ್.
ಹ್ಮ್ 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 ಹ್ಮ್
ಕನ್ನಡ ಇಂಡಸ್ಟ್ರಿ ಕನ್ನಡ ಇಂಡಸ್ಟ್ರಿ, ನಮ್ಮ ಬಾಸ್ ನಮ್ಮ ಬಾಸ್.
ಹೌದು, ಎಸ್, ಕನ್ನಡ ಚಿತ್ರರಂಗ ಬೆಳಿಬೇಕು.
ಹೌದು ಸರ್, ಇನ್ನೂ ಇನ್ನೂ ಬರ್ತಾ ಇದೆ, ಏನೋ ಮಾರ್ಕ್ ಬರ್ತಾ ಇದೆ, 45 ಬರ್ತಾ ಇದೆ, ಅವ್ರಿಗೂ ಒಳ್ಳೇದಾಗ್ಲಿ, ಅವರು ನಮ್ಮ ಬಾಸ್ ಸಿನಿಮಾಗೆ ಹಾರೈಸ್ಲಿ, ನಾವು ಅವ್ರ ಸಿನಿಮಾ ನೋಡ್ತೀವಿ, ಅವರು ನಮ್ಮ ಸಿನಿಮಾ ನೋಡ್ಲಿ, ಬೆಳಿಬೇಕು ಸರ್ ಇನ್ನು ಹತ್ರದಲ್ಲಿ.
ಎಸ್. ಹ್ಮ್ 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 ಓಕೆ, ಸೊ ಅಂತಂದ್ರೆ Devil ಕನ್ನಡ ಚಿತ್ರರಂಗದಲ್ಲಿ ಒಂದು ಹಿಸ್ಟರಿಯನ್ನ ಕ್ರಿಯೇಟ್ ಮಾಡುತ್ತೆ ಇದೀಗ.
ಖಂಡಿತವಾಗಿ ಮಾಡುತ್ತೆ ಸರ್, ಪಕ್ಕ. ನಾವು ಆಲ್ರೆಡಿ ಇವಾಗ ಯಾವಾಗ ಬುಕ್ಕಿಂಗ್ ಓಪನ್ ಆಗುತ್ತೆ ಅಂತ ಕಾಯ್ತಾ ಇದ್ದೀವಿ.
ಹ್ಮ್ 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 ಎಲ್ಲಾ ಕಡೆ ಹೌಸ್ಫುಲ್ಲು, ಟಿಕೆಟೇ ಸಿಗ್ತಾ ಇಲ್ಲ.
ಓಪನ್ ಆದ್ರೆ
ಅಭಿಮಾನಿಗಳಂತೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೇಕು ಅಂತ ಕಾಯ್ತಾ ಇದ್ದಾರೆ.
ಟ್ರೈಲರ್ ಬಂದ್ಮೇಲೆ ಅಂತೂ ತುಂಬಾ ಅದು ಕ್ಯೂರಿಯಾಸಿಟಿ ತುಂಬಾ ಇದೆ ಸರ್, ಹೋಗ್ಬೋದು ನೋಡ್ಲೇಬೇಕು
ಹೋಪ್ ಮತ್ತಷ್ಟು ಜಾಸ್ತಿ ಆಗೋಗ್ಬಿಟ್ಟಿದೆ ಈಗ.
ಅದು ಲುಕ್ಕೇ ತುಂಬಾ ಚೆನ್ನಾಗಿದೆಯಲ್ಲ, ಡಿಫ್ರೆಂಟ್ ಆಗಿದೆ. ಹಿಂದೆ ನೋಡದೆ ಇರೋ ತರ ಇವಾಗ ಇದೆಯಲ್ಲ, ಹಂಗಾಗಿ ಅದು ನೋಡ್ಬೇಕಂತ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ, thank you ಮುತ್ತು ಅವರೇ, ಕರೆ ಮಾಡಿದ್ದಕ್ಕೆ ತುಂಬಾ ಖುಷಿ ಆಯಿತು. ಸೊ ಮಾತಾಡಿದ್ದಕ್ಕೆ. ಸೊ ರೆಬೆಲ್ TV ಜೊತೆ ಮಾತಾಡ್ತಾ ಇರಿ ಹಾಗೆ. ಸೊ ಸಾಕಷ್ಟು ಅಭಿಮಾನಿಗಳು ಕರೆ ಮಾಡಿ ಸೊ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, Devil ಚಿತ್ರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ಒಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಬಹಳ ಅದ್ಭುತವಾದಂತ ಒಂದು ಕಡೆ ಸಿನಿಮಾವನ್ನ, ಯಾಕಂದ್ರೆ ಈ ಬೇರೆ ಲುಕ್ಕೇ ಇದೆ ರೀ, ದರ್ಶನ್ ಅವರ ಬೇರೆ ಲುಕ್ಕೇ ಇದೆ ಈ ಸಿನಿಮಾದಲ್ಲಿ. ಒಂದು ಕಡೆ ಗಮನಿಸ್ತಾ ಹೋದ್ರೆ ಹೌದಪ್ಪ, ಈ ಲುಕ್ ಅನ್ನ ಕೊಡಬೇಕಾಗಿತ್ತು, ಈ ಲುಕ್ ಅನ್ನ ಬೇಕಾಗಿತ್ತು ಜನರಿಗೆ. ಒಂದು ಕಡೆ ದರ್ಶನ್ ಅವರ ಮತ್ತೊಂದು ರೂಪವನ್ನ ತೋರಿಸೋದಕ್ಕೆ ಒಂದ್ ಕಡೆ ಪ್ರಕಾಶ್ ಅವರು ಬಹಳ ಅದ್ಭುತವಾದಂತ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.
ಎಸ್, ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಇಂದು ರಾಜ್ಯಾದ್ಯಂತ ಡೆವಿಲ್ ಟ್ರೇಲರ್ ಅದ್ದೂರಿಯಾಗಿ ರಿಲೀಸ್ ಆಗಿದೆ ಒಂದ್ ಕಡೆ. ಆದ್ರೆ ದರ್ಶನ್ ನಿದ್ರೇನು ಒಂದ್ ಕಡೆ ಬರ್ತಾ ಇಲ್ಲ ಅಂತೆ, ಊಟನೂ ಒಂದ್ ಕಡೆ ಸೇರ್ತಾ ಇಲ್ಲ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಇಡೀ ರಾತ್ರಿ ಜೈಲಲ್ಲಿ ಒಂದಿಷ್ಟು ಟ್ರೇಲರ್ ರಿಲೀಸ್ ಆಗ್ತಾ ಇತ್ತು. ಇವತ್ತು ಒಂದ್ ಕಡೆ ಟ್ರೇಲರ್ ರಿಲೀಸ್ ಆಗ್ತಾ ಇತ್ತು, ಬಹಳ ಅದ್ಭುತವಾದಂತ ಟ್ರೇಲರ್ ರಿಲೀಸ್ ಆಗ್ತಾ ಇದೆ. ನನ್ನ ಸಿನಿಮಾ, ನಾನು ನಟನೆ ಮಾಡಿದಂತ ಸಿನಿಮಾ, ಅದು ಟ್ರೇಲರ್ ರಿಲೀಸ್ ಆಗ್ತಾ ಇದೆ ಅನ್ನುವಂಥ ಕಾರಣದಿಂದಾಗಿ ಕಾಯ್ತಾ ಇದ್ರು. ಎಸ್, ಈಗ ಶ್ರೀಧರ್ ಅಂತ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹಲೋ ಹಲೋ
ಹಲೋ
ಸರ್, ನಮಸ್ತೆ
ಸರ್, ನಮಸ್ತೆ.
ಸರ್, ಹೇಗಿದ್ದೀರಾ?
ಸೂಪರ್ ಸರ್, ನೀವು?
Super sir, super. ಹೇಗಿದೆ ಸರ್ ಟ್ರೇಲರು?
ಸರ್ ತಿಂಡಿ ಸರ್, ನಮ್ಮ ಡಿ ಬಾಸ್ ಅಂದ್ರೆ ಕೇಳ್ಬೇಕಾ?
ಹ್ಮ್ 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 ಎಷ್ಟು ಸಾರಿ ನೋಡಿದ್ರಿ ಸರ್ ಬೆಳಗ್ಗೆಯಿಂದ?
ಸರ್, ಸುಮಾರು ಒಂದು 10 ಟೈಮ್ಸ್ ಎಲ್ಲ ನೋಡಿದ್ದು.
ಹ್ಮ್ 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 ಹೇಗೆ ಅನಿಸ್ತು ಸರ್ ಟ್ರೇಲರ್ ನೋಡಿದಾಗ? ಫಸ್ಟಿಗೆ ಆ ಡೈಲಾಗು ನೋಡಿದಾಗ ಏನ್ ಅನಿಸ್ತು?
ಆದಷ್ಟು ಬೇಗ ಬರ್ತೀನಿ ಚಿನ್ನ ಅಂತಾರಲ್ಲ, ಬಂದೇ ಬರ್ತಾರೆ.
ಹ್ಮ್ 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 ಹ್ಮ್
ಸಿನಿಮಾನು ಸೂಪರ್ ಹಿಟ್ ಆಗುತ್ತೆ.
ಓಕೆ. ಸೊ ಈಗ ಸಿನಿಮಾ 11ನೇ ತಾರೀಕು ಯಾವ ರೀತಿಯಾಗಿರುತ್ತೆ ಸರ್? ಹಬ್ಬದ ವಾತಾವರಣ, ಅಭಿಮಾನಿಗಳು ಏನೇನ್ ರೆಡಿ ಮಾಡ್ಕೊಂಡಿದ್ದೀರಾ, ಏನ್ ಕತೆ ಅಂತ?
ಸರ್, ಹಬ್ಬನೇ ಸರ್.
ಹ್ಮ್ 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 Okay
ಬರೀ ನ್ಯೂ ಇಯರ್ ಥರ ಮಾಡೋದು.
okay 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 thank you, thank you Sridhar ಅವರೇ, ಕರೆ ಮಾಡಿದ್ದಕ್ಕೆ ತುಂಬಾ ಖುಷಿ ಆಯಿತು ಮಾತನಾಡಿದ್ದಕ್ಕೆ.